ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನ ನಿರ್ಮಾತೃ ಎಂದೇ ಪ್ರಸಿದ್ಧರಾಗಿದ್ದಾರೆ. ಅವರ ಜನ್ಮದಿನ ಮತ್ತು ಬೆಂಗಳೂರು ಅಭಿವೃದ್ಧಿಗೆ ಅವರ ಕೊಡುಗೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ನಾಡಪ್ರಭು ಕೆಂಪೇಗೌಡರ ಜನ್ಮದಿನ. ನಾಡಪ್ರಭು ಕೆಂಪೇಗೌಡರು ಜೂನ್ ಇಪ್ಪತ್ತೇಳು ಸಾವಿರದ ಐನೂರ ಹತ್ತರಂದು ಯಲಹಂಕದಲ್ಲಿ ಜನಿಸಿದರು. ಪ್ರತಿ ವರ್ಷ ಜೂನ್ ಇಪ್ಪತ್ತೇಳರಂದು ಅವರ ಜಯಂತಿಯನ್ನು ರಾಜ್ಯಾದ್ಯಂತ ಆಚರಿಸಲಾಗುತ್ತದೆ. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹದಿನೇಳರಿಂದ ಕೆಂಪೇಗೌಡ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸಲು ನಿರ್ಧರಿಸಿದೆ. ಬೆಂಗಳೂರು ಅಭಿವೃದ್ಧಿಗೆ ಕೆಂಪೇಗೌಡರ ಕೊಡುಗೆಗಳು. ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾಗಿ ಯಲಹಂಕ ನಾಡನ್ನು ಆಳುತ್ತಿದ್ದರು. ಅವರು ಒಂದು ಸಾವಿರದ ಐನೂರ ಮೂವತ್ತೇಳರಲ್ಲಿ ಬೆಂಗಳೂರು ನಗರಕ್ಕೆ ಅಡಿಗಲ್ಲು ಹಾಕಿದರು. ಬೆಂಗಳೂರನ್ನು ಒಂದು ವ್ಯವಸ್ಥಿತ ನಗರವನ್ನಾಗಿ ರೂಪಿಸುವಲ್ಲಿ ಅವರ ದೂರದೃಷ್ಟಿ ಮತ್ತು ಯೋಜನೆ ಮಹತ್ವದ ಪಾತ್ರ ವಹಿಸಿದೆ. ನಗರ ಯೋಜನೆ ಮತ್ತು ಕೋಟೆ ನಿರ್ಮಾಣ. ಬೆಂಗಳೂರನ್ನು ವಾಣಿಜ್ಯ ಮತ್ತು ಆಡಳಿತ ಕೇಂದ್ರವಾಗಿ ರೂಪಿಸಲು ಅವರು ಯೋಜಿಸಿದ್ದರು. ನಗರದ ಮಿತಿಗಳನ್ನು ಗುರುತಿಸಲು ನಾಲ್ಕು ಕಾವಲು ಗೋಪುರಗಳನ್ನು ಬಸವನಗುಡಿ, ಲಾಲ್ಬಾಗ್, ಸೊಂಡೆಕೊಪ್ಪ ಮತ್ತು ಹೆಬ್ಬಾಳದಲ್ಲಿ ನಿರ್ಮಿಸಿದರು. ನಗರವನ್ನು ರಕ್ಷಿಸಲು ಬೆಂಗಳೂರು ಕೋಟೆಯನ್ನು ಕಟ್ಟಿದರು. ಪೇಟೆಗಳ ನಿರ್ಮಾಣ. ವ್ಯಾಪಾರ ವಹಿವಾಟಿಗೆ ಅನುಕೂಲವಾಗುವಂತೆ ವಿಭಿನ್ನ ಪೇಟೆಗಳನ್ನು ನಿರ್ಮಿಸಿದರು. ಉದಾಹರಣೆಗೆ ಅರಳೆಪೇಟೆ ಮಗ್ಗದವರಿಗೆ, ಬಳೆಪೇಟೆ ಅರಶಿನ, ಕುಂಕುಮ, ಹೂ ಮಾರಾಟಗಾರರಿಗೆ, ಚಿಕ್ಕಪೇಟೆ ಚಿಲ್ಲರೆ ವ್ಯಾಪಾರ, ದೊಡ್ಡಪೇಟೆ ಸಗಟು ವ್ಯಾಪಾರ, ಅಕ್ಕಿಪೇಟೆ ಅಕ್ಕಿ ವ್ಯಾಪಾರ, ರಾಗಿಪೇಟೆ ರಾಗಿ ವ್ಯಾಪಾರ, ಕುಂಬಾರಪೇಟೆ ಕುಂಬಾರರಿಗೆ ಹೀಗೆ ಸುಮಾರು ಅರವತ್ತೈದು ಪೇಟೆಗಳನ್ನು ಸ್ಥಾಪಿಸಿದರು. ಕೆರೆಗಳ ನಿರ್ಮಾಣ. ನೀರಿನ ಲಭ್ಯತೆಗಾಗಿ ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಕೆರೆಗಳಂ ಕಟ್ಟು, ಮರಗಳಂ ನೆಡು ಎಂಬುದು ಅವರ ಮಂತ್ರವಾಗಿತ್ತು. ಇದು ನಗರದ ಕುಡಿಯುವ ನೀರು ಮತ್ತು ಕೃಷಿ ಅಗತ್ಯಗಳನ್ನು ಪೂರೈಸಲು ಸಹಾಯ ಮಾಡಿತು. ದೇವಾಲಯಗಳ ನಿರ್ಮಾಣ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಜೀವನಕ್ಕೆ ಒತ್ತು ನೀಡಿ ಹಲಸೂರಿನ ಸೋಮೇಶ್ವರ, ಗವಿಪುರದ ಗವಿಗಂಗಾಧರೇಶ್ವರ, ಕಾಡು ಮಲ್ಲೇಶ್ವರ, ದೊಡ್ಡ ಗಣಪತಿ, ಧರ್ಮರಾಯಸ್ವಾಮಿ ದೇವಾಲಯಗಳನ್ನು ನಿರ್ಮಿಸಿದರು. ಸಾಮಾಜಿಕ ಸುಧಾರಣೆಗಳು. ಅವಿವಾಹಿತ ಮಹಿಳೆಯರ ಬೆರಳುಗಳನ್ನು ಕತ್ತರಿಸುವಂತಹ ಪದ್ಧತಿಗಳನ್ನು ರದ್ದುಗೊಳಿಸುವ ಮೂಲಕ ಸಾಮಾಜಿಕ ಸುಧಾರಣೆಗಳನ್ನು ತಂದರು. ಆಡಳಿತ ವ್ಯವಸ್ಥೆ. ಕೆಂಪೇಗೌಡರು ತಮ್ಮ ಆಡಳಿತದಲ್ಲಿ ಎಂಟು ಮಂತ್ರಿಗಳನ್ನು ಹೊಂದಿದ್ದರು ಮತ್ತು ಪ್ರಜಾಪ್ರಭುತ್ವದ ತತ್ವಗಳನ್ನು ಅಳವಡಿಸಿಕೊಂಡಿದ್ದರು. ದೊಡ್ಡ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸ್ಥಾಪಿಸಿ ಆರ್ಥಿಕ, ಸುಂಕ, ಕೂಲಿ, ಕೆರೆ ಕಾಲುವೆಗಳ ದುರಸ್ತಿ, ರಸ್ತೆ ನಿರ್ಮಾಣ, ದೇವಾಲಯಗಳ ಉಸ್ತುವಾರಿ ಮುಂತಾದ ಇಲಾಖೆಗಳನ್ನು ನಿರ್ವಹಿಸುತ್ತಿದ್ದರು. ನಾಡಪ್ರಭು ಕೆಂಪೇಗೌಡರ ಸಂಪೂರ್ಣ ದ್ವಿತೀಯ ಜೀವನ ಚರಿತ್ರೆ. ನಾಡಪ್ರಭು ಹಿರಿಯ ಕೆಂಪೇಗೌಡರು ಯಲಹಂಕ ನಾಡಪ್ರಭುಗಳ ವಂಶಕ್ಕೆ ಸೇರಿದವರು. ಇವರ ತಂದೆ ಕೆಂಪನಂಜೇಗೌಡ ಮತ್ತು ತಾಯಿ ಲಿಂಗಮಾಂಬೆ. ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯರ ಕಾಲದಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದರು. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟುವ ಮೊದಲು ಯಲಹಂಕದಿಂದ ದಕ್ಷಿಣ ಭಾಗದತ್ತ ಕುದುರೆ ಸವಾರಿ ಮೂಲಕ ಆಗಮಿಸಿ ಇಂದಿನ ವೈಯಾಲಿಕಾವಲ್ ಬಳಿಯ ಪ್ರದೇಶವನ್ನು ಹೊಸ ರಾಜಧಾನಿಗೆ ಸೂಕ್ತವೆಂದು ಕಂಡುಕೊಂಡರು. ಒಂದು ಸಾವಿರದ ಐನೂರ ಮೂವತ್ತೇಳರಲ್ಲಿ ಶಂಕುಸ್ಥಾಪನೆ ಮಾಡಿ ತಮ್ಮ ತಾಯಿ ಮತ್ತು ಪತ್ನಿಯ ತವರೂರಾದ ಬೆಂಗಳೂರು ಎಂಬ ಹೆಸರನ್ನೇ ಹೊಸ ರಾಜಧಾನಿಗೆ ನಾಮಕರಣ ಮಾಡಿದರು. ಅವರ ಆಡಳಿತವು ಅತ್ಯಂತ ಯೋಜಿತವಾಗಿತ್ತು ಮತ್ತು ದೂರದೃಷ್ಟಿಯುಳ್ಳದ್ದಾಗಿತ್ತು. ಅವರು ಕೇವಲ ನಗರವನ್ನು ನಿರ್ಮಿಸುವುದಲ್ಲದೆ ಅದರ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗೂ ಕೊಡುಗೆ ನೀಡಿದರು. ಅವರ ಕಾಲದಲ್ಲಿ ಬಾರಾಬಲೂತಿ ಪದ್ಧತಿ ಜಾರಿಯಲ್ಲಿತ್ತು. ಅಲ್ಲಿ ಶಾನುಭೋಗ, ಪಟೇಲ, ಜೋಯಿಸ, ಕಮ್ಮಾರ, ಅಗಸ, ನಾಯಿಂದ, ತೋಟಿ, ತಳವಾರ, ನೀರುಗಂಟಿ, ಅಕ್ಕಸಾಲಿ, ಕುಂಬಾರ, ಬಡಗಿ ಸೇರಿದಂತೆ ಹನ್ನೆರಡು ಆಯಗಾರರು ಪ್ರಮುಖರಾಗಿದ್ದರು. ಕೆಂಪೇಗೌಡರು ಒಂದು ಸಾವಿರದ ಐನೂರ ಹದಿಮೂರರಿಂದ ಒಂದು ಸಾವಿರದ ಐನೂರ ಐವತ್ತೊಂಬತ್ತು ರವರೆಗೆ ನಲವತ್ತಾರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು. ಅವರ ದೂರದೃಷ್ಟಿಯಿಂದಾಗಿ ಬೆಂಗಳೂರು ಇಂದು ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಅವರ ನೆನಪಿಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಅತಿ ದೊಡ್ಡ ಬಸ್ ನಿಲ್ದಾಣಕ್ಕೆ ಕೆಂಪೇಗೌಡ ಎಂದು ಹೆಸರಿಡಲಾಗಿದೆ. ಅಲ್ಲದೆ ವಿಮಾನ ನಿಲ್ದಾಣದ ಬಳಿ ನೂರ ಎಂಟು ಅಡಿ ಎತ್ತರದ ಪ್ರಗತಿಯ ಪ್ರತಿಮೆ, ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪೆರಿಟಿಯನ್ನು ಸ್ಥಾಪಿಸಲಾಗಿದೆ. ನಾಡಪ್ರಭು ಕೆಂಪೇಗೌಡರು ಒಬ್ಬ ಜಾತ್ಯತೀತ ಪಾಳೆಗಾರರಾಗಿದ್ದು, ಎಲ್ಲಾ ಸಮುದಾಯಗಳನ್ನು ಸಮಾನವಾಗಿ ನೋಡುತ್ತಿದ್ದರು. ಅವರ ಆಡಳಿತ ವೈಖರಿ ಇಂದಿಗೂ ಅನೇಕ ಸರ್ಕಾರಗಳಿಗೆ ಮಾದರಿಯಾಗಿದೆ.